ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುತ್ತೆ ಹೇಳ್ತಾ, ಅತಿಥಿ ಶಿಕ್ಷಕರ ಒಂದು ಸಂಬಳ ಹದಿನಾರು ಸಾವಿರ ರೂಪಾಯಿ, ಹೌದಲ್ಲ? ಹದಿನಾರು ಸಾವಿರ ರೂಪಾಯಿ ಸಂಬಳವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತಂದ ಇನ್ನೇನು ಸ್ವಲ್ಪ ದಿನದಾಗ ಆದೇಶ ಬರ್ಬೋದು. ಕೆಲವೊಂದಿಷ್ಟು ಜನ ಅಂತಾರೆ ಇಪ್ಪತ್ತು ಸಾವಿರ ರೂಪಾಯಿ ಆಗಬೇಕು ಅಂತಂತ ಹೇಳ್ತಾರೆ, ಬಟ್ ಅದು ಇಪ್ಪತ್ತು ಸಾವಿರ ಅಂತೂ ಏನಾಗೋದಿಲ್ಲ, ಹದಿನಾರು ಸಾವಿರವರೆಗೂ ಬರ್ಬೋದು. ನಾನು ಮೊದಲೇ ಹೇಳ್ತಾ ಇದ್ನಿ ಹದಿನೈದುವರೆಗೂ ಬರ್ಬೋದು, ಬಟ್ ಅದು ಹದಿನಾರಕ್ಕೇನೋ ಬಂದದ. ಅಂದ್ರೆ ಒಬ್ಬ ಕೈದಿಗೆ ಸಿಗ್ತಕ್ಕಂಥ ಸಂಬಳ ಅತಿಥಿ ಶಿಕ್ಷಕರು ಕೂಡ ಸಿಗಾಕೈತೆ ಅಂತಕ್ಕಂಥ ಖುಷಿ ಅದು ನಮ್ಮ ಅತಿಥಿ ಶಿಕ್ಷಕರಿಗೆ ಇರ್ಬೋದು. ಇಲ್ಲಿ ಅತಿಥಿ ಶಿಕ್ಷಕರ ಬಗ್ಗೆ ಹೇಳಬೇಕಂದ್ರೆ ಅವ್ರ ಬೇಡಿಕೆಗಳನ್ನ ನೋಡಿದಾಗ ಅವ್ರ ಮೊದಲನೇ ಬೇಡಿಕೆ ಅಥವಾ ಎ ಕೊನೆ ಬೇಡಿಕೆ ಯಾವುದೇ ಇರಲಿ, ನಾನು ಕೆಲವೊಂದಿಷ್ಟು ಬೇಡಿಕೆಗಳನ್ನ ಹೇಳ್ತೀನಿ. ಏನಪ್ಪ ಅಂದ್ರೆ ಅವ್ರ ಬೇಡಿಕೆಗಳು ಏನೇನಾಗಿದ್ದು ಅಂದ್ರೆ ಅತಿಥಿ ಶಿಕ್ಷಕರನ್ನು ಖಾಯಂ ಮಾಡ್ಕೊಳ್ಬೇಕು. ಈ ದೆಹಲಿ, ಪಂಜಾಬ್, ಉತ್ತರ ಪ್ರದೇಶ ಅಂತಕ್ಕಂಥ ರಾಜ್ಯಗಳಲ್ಲಿ ಏನು ಮಾಡಿದಾರಲ್ಲ ಆ ರೀತಿಯಾಗಿ ಅತಿಥಿ ಶಿಕ್ಷಕರನ್ನು ನೀವೇನು ಮಾಡ್ಕೊಳ್ಬೇಕು, ಖಾಯಂ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಅತಿಥಿ ಶಿಕ್ಷಕರ ಸಂಬಳವನ್ನು ಹೆಚ್ಚಿಗೆ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಅತಿಥಿ ಶಿಕ್ಷಕರ ಒಂದು ವಿಮಾ ಯೋಜನೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಅನ್ವಯ ಆಗಬೇಕು. ಖಾಯಂ ಶಿಕ್ಷಕರಿಗೆ ಇರ್ತಕ್ಕಂಥ ಗೌರವ ಇವರಿಗೂ ಕೂಡ ಸಿಗಬೇಕು. ಆಮೇಲೆ ಖಾಯಂ ಶಿಕ್ಷಕರು ಮಾಡ್ತಕ್ಕಂಥ ಒಂದು ಸಿಗ್ನೇಚರ್ ಬುಕ್ ಅದಲ್ಲ, ಅದರಲ್ಲಿ ಕೂಡ ಏನಪ್ಪ ಅಂದ್ರೆ ಅತಿಥಿ ಶಿಕ್ಷಕರು ಮಾಡುವಂಥ ಮಾಡೋ ಥರ ಆಗಬೇಕು. ಆಮೇಲೆ ಅದ್ರ ಜೊತೆಗೆ ಅತಿಥಿ ಶಿಕ್ಷಕರಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ತರಬೇತಿಗಳು ಸಿಗಬೇಕು. ಆಮೇಲೆ ಅತಿಥಿ ಶಿಕ್ಷಕರು ಅಂತಕ್ಕಂಥ ಪದವನ್ನು ತೆಗೆದುಹಾಕಿ ಅರೆಕಾಲಿಕ ಶಿಕ್ಷಕ ಅಂತಕ್ಕಂಥ ಅಥವಾ ಗೌರವ ಶಿಕ್ಷಕ ಅಂತಕ್ಕಂಥ ಅದನ್ನು ಸೇರಿಸಬೇಕು. ನಾ ಏನಂತೀನಿ, ಸಂಬಳವನ್ನು ಹೆಚ್ಚು ಮಾಡ್ಕೊಳ್ಬೇಕು ಒಪ್ಕೊಂಡೆ, ಓಕೆ. ಆದರೂ ಕೂಡ ಸಂಬಳ ಹೆಚ್ಚಾದರೆ ಏನು ಸಮಸ್ಯೆ ಆಗ್ಬೋದು ಅತಿಥಿ ಶಿಕ್ಷಕರಿಗೆ ಇದು? ಬಟ್ ಇವರಲ್ಲಿ ಇವ್ರ ಬೇಡಿಕೆಗಳಲ್ಲಿ ಒಂದಿರಲಿಲ್ಲ, ಶಿಕ್ಷಕರ ನೇಮಕಾತಿ ಮಾಡಿಕೊಡ್ರಿ, ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಡ್ರಿ, ಟಿ ಇ ಟಿ ಕಾಲ್ಫಾರ್ಮ್ ಮಾಡಿರಿ, ಸಿ ಇ ಟಿ ಕಾಲ್ಫಾರ್ಮ್ ಮಾಡಿರಿ. ನಾವೆಲ್ಲರೂ ಓದಿದೇವ, ನಮ್ಮಲ್ಲಿ ಎಬಿಲಿಟಿ ಅದ, ನಾವು ಸಿಕ್ಕಾಪಟ್ಟೆ ಹಗಲು ರಾತ್ರಿ ಓದಿದ್ದೀವಿ, ನಮಗೆ ಸಿ ಇ ಟಿ ಕರಿತಾ ಇಲ್ಲ, ಟಿ ಇ ಟಿ ಕರಿತಾ ಇಲ್ಲ, ಯಾಕೆ ಸರ್ಕಾರ ನಮಗೆ ಮೋಸ ಮಾಡ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಯಾರೂ ಕೂಡ ಮಾತಾಡಲಿಲ್ಲ, ಅದ್ರ ಬಗ್ಗೆ ಚರ್ಚೆನೇ ಇಲ್ಲ. ಅವ್ರಿಗೆ ಬೇಕಾಗಿರೋ ಸಂಬಳ ಯಾರೋ ಒಬ್ಬರು ಹೇಳಾಕತ್ತಿದ್ರು ಹದಿನಾರು ಸಾವಿರ ಸಂಬಳವನ್ನು ಹೆಚ್ಚಿಗೆ ಮಾಡ್ತೀವಿ ಅಂದಾಗ ಎಲ್ಲರೂ ಕೂಡ ಚಪ್ಪಾಳೆ ಕ್ಲಾಪ್ಸ್ ಹೊಡೆದ್ರು. ಓಕೆ, ಸಂಬಳ ಹೆಚ್ಚಾಗಲಿ ಬಿಹಾರದಿಂದಲ್ಲ, ಯಾಕಂದ್ರೆ ಸರ್ಕಾರ ಈಗಿರ್ತಕ್ಕಂಥ ಶಿಕ್ಷಕರು ಎಷ್ಟು ಖಾಲಿ ಅದಾರಲ್ಲ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳೋಂಗಿಲ್ಲ, ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ, ಅತಿ ಶಿಕ್ಷಕರ ಸಂಬಳ ಹೆಚ್ಚಿಗೆ ಮಾಡ್ಕೊಳ್ಳಿ ಬಿಹಾರದಿಂದಲ್ಲ, ಆದ್ರೆ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಳಿ ಅಂತಂದು ಒಬ್ಬರು ಕೂಡ ಮಾತಾಡಲಿಲ್ಲಲ್ಲ ಇದ್ರ ಬಗ್ಗೆ. ಅಂದ್ರೆ ನೀವು ಏನು ತೋರಿಸ್ಕೊಟ್ರಿಪ್ಪ ಅಂದ್ರೆ ನಮ್ಮ ಕೈಲೇ ಓದಾಕಾಗೋದಿಲ್ಲ, ನಮಗೆ ಏನೂ ಬರಂಗಿಲ್ಲ, ನಮಗೆ ಸಿ ಇ ಟಿ ಪಾಸ್ ಆಗೋಕ್ಕಾಗೋದಿಲ್ಲ, ಟಿ ಇ ಟಿ ಪಾಸ್ ಆಗೋಕ್ಕಾಗೋದಿಲ್ಲ, ಸೊ ನಮ್ಮ ಕಡೆ ಇದರಿಂದ ಸಾ ಓದೋದಕ್ಕೆ ಸಾಧ್ಯ ಇಲ್ಲ. ನಾವು ಅಕಸ್ಮಾತ್ ನೇಮಕಾತಿಯನ್ನು ಮಾಡ್ಕೊಂಡಿದ್ದ ಆದ್ರೆ ನಮಗೆ ನೇಮಕಾತಿ ಆಗೋದಕ್ಕೆ ನಮಗೆ ಅರ್ಹತೆ ಇಲ್ಲ ಅನ್ನೋದನ್ನು ನೀವಲ್ಲಿ ಹೋಗಿ ಮುಂದೆ ತೋರಿಸಿದಿರಿ.
ನೀವು ಹೋಗಿ ಮುಂದೆ ತೋರಿಸ್ಕೊಂಡು ಬಿಟ್ರಿ. ಅಲ್ಲಿ ಹದಿನಾರು ಸಾವಿರ ರೂಪಾಯಿ ಸಂಬಳವನ್ನು ಹೆಚ್ಚಿಗೆ ಮಾಡಿದ್ರು ಒಪ್ಕೊಳ್ತೇನೆ ನಾನು. ಹದಿನಾರು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಿದ್ರೆ ಇನ್ನು ಹತ್ತು ವರ್ಷ ನಿಮ್ಗೆ ಸಂಬಳ ಹೆಚ್ಚಿಗೆ ಮಾಡಂಗಿಲ್ಲ ಅವರು. ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಮೂವತ್ತೈದರವರೆಗೂ ಸಂಬಳ ಹೆಚ್ಚು ಮಾಡಂಗಿಲ್ಲ. ಅಲ್ಲಿವರೆಗೂ ಅತಿ ಶಿಕ್ಷಣ ಕೆಲಸ ಮಾಡೋದು ಎಷ್ಟೋ ಕೂಡ ಡೇಟ್ ಬಾರ್ ಆಗ್ತದೆ, ನಿಮಗೆ ಪೆನ್ಷನ್ ಇರಂಗಿಲ್ಲ. ಹಾಂ, ಆಮೇಲೆ ಇದೇನು ಜೀವ ವಿಮಾ ಕೇಳಿದಿರಿ, ಮತ್ತು ಉಳ್ಕಿದ್ದೇನೇನು ಕೇಳಿದಿರಲ್ಲ, ನಿನಗೆ ಏನೇನೂ ಇರಂಗಿಲ್ಲ. ಹದಿನಾರು ಸಾವಿರ ರೂಪಾಯಿದಾಗ ಹತ್ತು ವರ್ಷ ನೀವು ದುಡಿಬೇಕಾಗ್ತದೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಳವನ್ನು ಹೆಚ್ಚು ಮಾಡೋದಿಲ್ಲ. ಸೊ ಹದಿನಾರು ಸಾವಿರದಾಗ ನೀವು ನಲವತ್ತು ಸಾವಿರ ಜನ ಅತಿ ಶಿಕ್ಷಕರೆಲ್ಲ ಕೆಲಸ ಮಾಡಿದಂದ್ರೆ ಹಗಲಿ ರಾತ್ರಿ ತಂದ ಕಣ್ಣಾಗ ಎಣ್ಣೆ ಹಾಕೊಂಡು ಕಷ್ಟಪಟ್ಟು ಓದಾದಾರಲ್ಲ, ಅವ್ರ ಪರಿಸ್ಥಿತಿ ಏನು ಅನ್ನೋದನ್ನ ಯಾರಾದರೂ ವಿಚಾರ ಮಾಡಿದಿರಿ? ಕೇವಲ ಹದಿನಾರು ಸಾವಿರ ರೂಪಾಯಿ ದುಡಿಯಾಕು ನೀವು ತಯಾರಾಗಿದ್ದೀರಿ. ಹಗಲಿ ನೀವು ಓದಿ, ನಾವು ಓದಬೇಕು, ನಾವು ಬರಬೇಕು ಮುಂದೆ ಅನ್ನೋದು ನಿಮ್ಮಲ್ಲಿ ಯಾಕಿಲ್ಲ? ಅದರಲ್ಲಿ ನಿಮ್ಮನ್ನು ಯಾರೋ ಒಬ್ರು ಹೇಳ್ಕೊಂಡು, ಯಾರೋ ಒಬ್ರು ನಿಮ್ಮನ್ನು ಕರ್ಕೊಂಡು ಹೋಗಿ ಹದಿನಾರು ಸಾವಿರ ರೂಪಾಯಿಗೆ ನಲವತ್ತು ಸಾವಿರ ಜನ ದುಡಿಯಾಗದ್ರಿ ನೀವು, ಇನ್ನುಳಿದ ಲಕ್ಷಾಂತರ ಜನ ಎಲ್ಲಿ ಹೋಗ್ಬೇಕು ಅದ ಹೇಳ್ರಿ. ಶಿಕ್ಷಕರ ನೇಮಕಾತಿ ಆಗಲ್ಲ ಅಂತ ಹೇಳ್ರಿ, ಹೊರಗಡೆ ಬರ್ರಿ, ಓದ್ರಿ, ಕಾಯಂ ಶಿಕ್ಷಕರಾಗಿ ನೇಮಕ ಆಗಿರಲ್ಲ. ಯಾಕೆ ಅವ್ರ ಹತ್ರ ಭಿಕ್ಷೆ ಬೇಡ್ತೀರಿ ಹೋಗಿ? ನಮ್ಗೆ ಸಂಬಳ ಕೊಡ್ರಿ, ನಾವು ಅದೀವಿ, ನಮ್ಮನ್ನ ಕಾಯಂ ಮಾಡ್ಕೊಡ್ರಿ. ಮತ್ತೊಬ್ರು ಯಾರೋ ಒಂದು ಬೇಡಿಕೆಯನ್ನು ಹೇಳ್ತಾರೆ, ಮೆರಿಟ್ ಆಧಾರದ ಮೇಲೆ ಅತಿ ಶಿಕ್ಷಕರನ್ನ ನೇಮಕ ನೇಮಕಾತಿ ಮಾಡಿಕೊಳ್ಳೋದು ಬಿಟ್ಟ ನೀವೇನು ಮಾಡ್ರಿ, ಈಗಿರ್ತಕ್ಕಂಥ ಅತಿ ಶಿಕ್ಷಕರನ್ನ ಮುಂದುವರಿಸ್ರಿ ಅಂತಂದು ನೀವು ಹೇಳ್ತೀರಿ, ಹೌದಲ್ಲ? ಮೆರಿಟ್ ಆಧಾರದ ಮೇಲೆ ಆಗಿರ್ಬೋದು. ಮತ್ತೊಂದು ಏನಪ್ಪ ಅಂದ್ರೆ ಟಿ ಇ ಟಿ ಪಾಸ್ ಆದವ್ರು ಅಂತ ಹೇಳಬೇಕಿತ್ತು. ಮೆರಿಟ್ ಆಧಾರದ ಮೇಲೆ ಕೂಡ ಮತ್ತು ಟಿ ಇ ಟಿ ಪಾಸ್ ಆದವ್ರನ್ನು ಕೂಡ ತೊಗೊಳಕ್ಕೆ ಹೋಗ್ಬೇಡ್ರಿ. ನಾವು ಇಲ್ಲಿವರೆಗೂ ನಾವು ಟಿ ಇ ಟಿ ಅದು ಏನು ಪಾಸ್ ಆಗಿಲ್ಲ, ನಮ್ಮನ್ನ ಏನು ಮಾಡ್ರಪ್ಪ ಅಂದ್ರೆ ತೊಗೊಂಡು ಮುಂದುವರ್ಸ್ರಿ. ಈಗ ಏಳು ಸಾವಿರ ಏನು ಮಕ್ಕಳಿಗೆ ಕನ್ನಡ ಓದಕ್ಕೆ ಬರೋದಿಲ್ಲ, ಮುಂದಿನ ವರ್ಷಕ್ಕೆ ಏನಾಗ್ತದಪ್ಪ ಅಂದ್ರೆ ಹದಿನಾಲ್ಕು ಸಾವಿರ ಮಕ್ಕಳಿಗೆ ಕನ್ನಡ ಭಾಷೆಯನ್ನು ಓದಲು ಬರುವುದಿಲ್ಲ ಅಂತಂದು ಪೇಪರ್ನಾಗ ನ್ಯೂಸ್ ಬರ್ತದೆ. ನಿಮ್ಗೆ ಯಾರಿಗೆ ಬೈಬೇಕನ್ಸ್ತದ ಅವ್ರಿಗೆ ಬೈದು ಬಿಡ್ರಿ. ಬಟ್ ಇವತ್ತಿಲ್ಲ ನಾಳೆ ಈ ಪರಿಸ್ಥಿತಿ ನಿಮಗೆ ಬರ್ತದ. ಅತಿಥಿ ಶಿಕ್ಷಕರೇ ಅರ್ಥ ಮಾಡ್ಕೊಳ್ರಿ, ನಾ ಯಾಕೆ ಹೇಳ್ತೀನಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ರಿ. ಅವ್ರು ನಿಮ್ಮನ್ನ ಖಾಯಂ ಯಾವತ್ತೂ ಮಾಡ್ಕೊಳ್ಳಂಗಿಲ್ಲ. ಈಗಿರ್ತಕ್ಕಂಥ ಖಾಯಂ ಶಿಕ್ಷಕರಿಗಿರ್ತಕ್ಕಂಥ ಬೆಲೆ ನಿಮಗೆ ಯಾವತ್ತೂ ಅವ್ರು ಕೊಡಂಗಿಲ್ಲ. ಮುಂದೆ ಒಂದು ದಿನ ಬರ್ತದ, ಈಗ ಕಾಯಾಗದ್ರಿ ನೀವು ಟಿ ಇ ಟಿ ಪಾಸ್ ಆದವ್ರು ಮಾತ್ರ ಅತಿ ಶಿಕ್ಷಕರಾಗಿ ನೇಮಕ ಆಗುತ್ತೆ ಮಾಡ್ತಾರೆ, ಇದನ್ನ ನೆನಪಿಟ್ಕೊಳ್ರಿ. ಅವ್ರ ಶಿಕ್ಷಣದ ಗುಣಮಟ್ಟ ತರಬೇಕಂದ್ರೆ ಅತಿ ಶಿಕ್ಷಕ ಸಂಬಳವನ್ನು ಹದಿನಾರು ಸಾವಿರ ಹೆಚ್ಚು ಮಾಡ್ತಾರೆ. ಟಿ ಇ ಟಿ ಪಾಸ್ ಆಗಿರಬೇಕು, ಪೇಪರ್ ಒನ್ ಪೇಪರ್ ಟು ಎರಡು ಯಾರು ಪಾಸ್ ಆಗಿರ್ತಾರಲ್ಲ ಅವ್ರು ಮಾತ್ರ ಪ್ರೈಮರಿಗೆ ಏನಪ್ಪ ಅಂದ್ರೆ ಕಲಿಸೋದಕ್ಕೆ ಎಲಿಜಿಬಲ್ ಅದಾರ ಅಂತ ತೊಗೊಂಡು ಬರ್ತಾರ. ಅವಾಗ ಏನು ಮಾಡ್ತೀರಿ? ನಿಮ್ದು ಯಾವುದು ಬೇಡಿಕೆ ಈಡೇರಿಸಂಗಿಲ್ಲ ಅವರು. ನಿಮ್ಮ ಬೇಡಿಕೆಯನ್ನ ಹದಿನಾರು ಸಾವಿರ ಸಂಬಳವನ್ನು ಈಡೇರಿಸ್ತಾರೆ. ಆದ್ರೆ ಟಿ ಇ ಟಿ ಪಾಸ್ ಆದ್ರೆ ಮಾತ್ರ ನೀವು ಅರ್ಹತೆಯನ್ನು ಪಡ್ಕೊಳ್ತೀರ ಅಂದಾಗ ಆ ಸಂದರ್ಭದಲ್ಲಿ ಎಲ್ಲಿ ಹೋಗ್ತೀರಿ? ಅವಾಗ ಏನು ಮಾಡವ್ರ?
ಈಗ ಎಷ್ಟೋ ಜನ ಐವತ್ತು ವರ್ಷ ಮೇಲ್ಪಟ್ಟು ಅದಾರ ಅತಿಥಿ ಶಿಕ್ಷಕರಾಗಿ, ನಲವತ್ತೈದು ವರ್ಷದ ಮೇಲ್ಪಟ್ಟು ಅದಾರ ಅತಿಥಿ ಶಿಕ್ಷಕರಾಗಿ. ಅವರೆಲ್ಲ ಏನು ಮಾಡಬೇಕು? ಅವ್ರು ಕೆಲವು ಜನ ಟಿ ಇ ಟಿ ಪಾಸ್ ಆಗಿರಂಗಿಲ್ಲ, ಅವರೆಲ್ಲ ಏನು ಮಾಡಬೇಕು? ಸೊ ಇದಕ್ಕೆ ಎಲ್ಲ ವಿಚಾರ ಮಾಡಿದಾಗ ಸಿ ಇ ಟಿ ಮತ್ತು ಟಿ ಇ ಟಿ ಕಾಲ್ಫಾರ್ಮ್ ಮಾಡೋದು ಚಲೋ ಅಲ್ಲ. ಅದನ್ನು ಬರೆದ ಯಾರಿಗೆ ಅರ್ಹತೆ ಐತಿ? ಹಾಂ, ಯಾವ ಏಳು ಸಮುದ್ರದ ನೀರು ಕುಡಿದು ಬಂದಾನ, ಯಾವಷ್ಟು ತಾಕತ್ತೈತಿ, ಯಾವಷ್ಟು ಜ್ಞಾನಿ ಅದಾನ, ಯಾವೊಂದು ಲಕ್ ಅದ, ಅವ್ನು ಕಾಯಂ ಶಿಕ್ಷಕ ನೇಮಕ ಆಗ್ತಾನಲ್ಲ. ಅದನ್ನು ಬಿಟ್ಟ ಅರ್ಥವಿಲ್ಲದ ವಿಷಯಗಳನ್ನೆಲ್ಲ ಅಲ್ಲಿ ಹೋಗಿ ಮುಂದಿಟ್ಟ ಕಾಯಂ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೀರಿ ಅಂತ ಹೇಳ್ತೀರಂದ್ರೆ ಇದು ಸಮಂಜಸ ಅನಿಸ್ತದ ನಿಮ್ಗೆ? ಸಂಬಳದ ಬಗ್ಗೆ ನಾನು ಮಾತಾಡೋದಿಲ್ಲ. ಒಂದು ತಿಳ್ಕೊಳ್ರಿ, ಕಾಯಂ ಶಿಕ್ಷಕರ ನೇಮಕಾತಿ ಆದ್ರೆ ನಿಮ್ಗೆ ಕಾಯಂ ಶಿಕ್ಷಕರು ಇರ್ತಕ್ಕಂಥ ಮರ್ಯಾದೆ ಸಿಗ್ತದ, ಅವ್ರು ಮಾಡ್ತಕ್ಕಂಥ ಬುಕ್ಕಲ್ಲಿ ನೀವು ಕೂಡ ಸಹಿ ಮಾಡ್ತೀರಿ, ನೀವು ಕೂಡ ತರಬೇತಿ ಸಿಗ್ತದ, ಮೆರಿಟ್ ಲಿಸ್ಟು ಅವಶ್ಯಕತೆ ಇರಂಗಿಲ್ಲ. ಮಾತು ಮುಗಿತು. ಉಳ್ಕಿದ ಬೇಡಿಕೆಗಳ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಕಾಯಮ ಮಾಡ್ಕೊಂಡ್ರಂದ್ರೆ ಬೇಡಿಕೆಗಳ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಅವ್ರು ಕಾಯಮ ಮಾಡ್ಕೊಳ್ಳೋದಿಲ್ಲ. ನಿಮ್ಗೆ ಯಾಕೆ ಈ ಬೇರೆ ಯೋಜ ಸೌಲಭ್ಯಗಳು ನಿಮ್ಗೆ ಕೊಡ್ತಾರೆ ಅವರು? ಅವ್ರು ಯಾವುದೂ ನಿಮ್ಗೆ ಸೌಲಭ್ಯಗಳನ್ನ ಕೊಡೋದಿಲ್ಲ. ಪೇಮೆಂಟ್ ಹೆಚ್ಚಿಗೆ ಮಾಡ್ಕೊಳ್ಬೋದು, ಸೌಲಭ್ಯಗಳನ್ನ ಮಾತ್ರ ಬೇರೆ ಯಾವುದು ಕೊಡೋದಿಲ್ಲ. ಒಂದು ಮಾತು ಹೇಳ್ತೀನಿ, ನೆನಪಿಟ್ಕೊಡ್ರಿ. ನೀವು ಏನಾದರೂ ತಿಳ್ಕೊಡ್ರಿ, ಏನಾದರೂ ವಿಚಾರ ಮಾಡಿರಿ, ಆದ್ರೆ ಕಾಯಂ ಶಿಕ್ಷಕರ ನೇಮಕಾತಿ ವಿರುದ್ಧ ಹೋರಾಟ ಮಾತ್ರ ಯಾವತ್ತು ನಮ್ದು ಇರೋದನ್ನ. ಯಾಕೆ ಇರೋದಂದ್ರೆ ಅದು ಅಸಾಧ್ಯವಾದ ಮಾತು, ಅದು ಯಾವತ್ತೂ ಆಗಬಾರ್ದು. ಹಾಗಾದ್ರೆ ಸರ್ಕಾರ ಟಿ ಟಿ ಯಾಕೆ ತೊಗೊಂಡು ಬಂತು, ಸರ್ಕಾರ ಸಿ ಟಿ ಯಾಕೆ ತೊಗೊಂಡು ಬಂತು? ಯಾವುದಕ್ಕೂ ಒನ್ ಫಿ ಒನ್ ಟು ಫಿಫ್ತ್ ಮಾಡಿದ್ರಿ, ಎದಕ್ಕೆ ಸಿಕ್ಸ್ ಟು ಏಟ್ ಮಾಡಿದ್ರಿ ಇದನ್ನು? ಎದಕ್ಕೆ ನೂರ ಎಂಟು ನಿಯಮಗಳನ್ನ ಜಾರಿಗೆ ಮಾಡಿದ್ರಿ? ಏನು ಕಾರಣ ಅದು? ಹಂಗೆ ಮಾಡೋದಾಗಿದ್ರೆ ಹತ್ತು ವರ್ಷ ಹಿಂದ್ಗಡೆನೆ ಮಾಡ್ಕೋಬೋದಾಗಿತ್ತು. ಅತಿ ಶಿಕ್ಷಕರು ಖಾಯಂ ಪೈನ ಎರಡು ಮೂರು ವರ್ಷ ಯಾರು ಮಾಡಿರಲ್ಲ ಅವರು ಖಾಯಂ ಅಂತ ಮಾಡ್ಕೊಳ್ಬೇಕಿತ್ತು, ಇಲ್ಲ ಐದು ವರ್ಷ ಹಿಂದ್ಗಡೆನೆ ಮಾಡ್ಕೊಳ್ಬೇಕಾಗಿತ್ತು. ಹಗಲಿ ರಾತ್ರಿ ಮಾಡಿ ಮತ್ತು ಈ D Ed B Ed college ಆದ್ರೂ ಯಾಕೆ ಬೇಕಾಯ್ತು? ಎಲ್ಲ ಮುಚ್ಚಿ ಸಾಕ್ರ ಅದನ್ನು. ಡಿ ಎಡ್ ಬಿ ಎಡ್ ಈ ಡಯಟ್ಗಳದಾವಲ್ಲ ಅವನು ಎಲ್ಲ ತೆಗೆದು ಹಾಕಿಬಿಡ್ರಿ. ಅವ್ರು ಏನು ನೌಕರಿ ಮಾಡಿದಾರ ಅವ್ರನ್ನೆಲ್ಲ ಮನೆ ಕಳಿಸಿಬಿಡ್ರಿ. ಯಾಕೆ ಡಿ ಎಡ್ ಬಿ ಎಡ್ ಕಾಲೇಜ್ಗಳನ್ನ ಇಟ್ಕೊಂಡು ಕೂತ್ಬಿಟ್ಟಿದ್ದೀರಿ ಅಲ್ಲಿ? ಏನು ಅವಶ್ಯಕತೆ ಅದ? ತೆಗೆದು ಹಾಕಿಬಿಡ್ರಿ ಅದನ್ನು. ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯ ಫ್ರೀಡಂ ಪಾರ್ಕ್ ಮೈದಾನದಲ್ಲಿ ಎಲ್ಲ ನನ್ನ ಶಿಕ್ಷಕ ಆಕಾಂಕ್ಷಿಗಳಲ್ಲಿ ಒಂದು ವಿನಂತಿ, ಎಲ್ಲರೂ ಕೂಡ ದಯವಿಟ್ಟು ಬರ್ರಿ. ಶಿಕ್ಷಕರ ನೇಮಕಾತಿ ಆಗಬೇಕು. ನಲವತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗಬೇಕು. ನಲವತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗಬೇಕು. ಅದರ ನಲವತ್ತು ನಲವತ್ತಕ್ಕೆ ನಲವತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗಿ ಹೋದಾಗ ಅಲ್ಲಿ ಅತಿಥಿ ಶಿಕ್ಷಕರು ಅವ್ರು ನಾವು ಅಂದ್ಕೊಂಡಿದ್ದು ಏನ, ಇದು ಆಯ್ತೇನ ಅನ್ನೋದನ್ನು ತಿಳ್ಕೊಳ್ಬೇಕು. ಇಷ್ಟ ನನ್ನ ಉದ್ದೇಶ. ಇದು ಯಾವತ್ತೂ ಕೂಡ ಹೋರಾಟ ಇರೋದನ್ನ ಈ ರೀತಿ ಆಗೋದನ್ನ. ಯಾಕಂದ್ರೆ ಇಲ್ಲಿ ನ್ಯಾಯ ಪ್ರತಿಯೊಬ್ಬರಿಗೂ ಸಿಗಬೇಕು, ಅತಿ ಶಿಕ್ಷಕರು ನಿಮಗೂ ಸಿಗಬೇಕು. ಯಾಕಂದ್ರೆ ನಿಮ್ಗೆ ಸಂಬಳ ಹೆಚ್ಚಾಗಬೇಕಲ್ಲ, ಆಗಲಿ. ನಿಮ್ಮಲ್ಲಿ ಕೂಡ ಟಿ ಇ ಟಿ ಪಾಸ್ ಆದವರು ನಿಮಗೂ ಸಿಗಲಿಲ್ಲ, ಕಾಯಂ ನೌಕರಿ ಸಿಗಲಿ. ಹೊರಗಡೆ ಓದ್ತಾ ಇದ್ದಾರೆ ಜನ, ಅವ್ರಿಗೂ ಕಾಯಂ ನೌಕರಿ ಸಿಗಲಿಲ್ಲ. ಯಾಕಾಗಿ ಹೋಗಿ ಅವ್ರ ಕಡೆ ಭಿಕ್ಷೆ ಬೇಡ್ತೀರಿ ನೀವು? ಹಾಂ, ಎಂದೂ ಬರೋದಿಲ್ಲ. ಅರ್ಥ ಮಾಡ್ಕೊಳ್ರಿ, ಹೋರಾಟಕ್ಕೆ ಹೇಳಿ. ಜೈ ಹಿಂದ್.